ರಾಯಭಾಗ ನ್ಯೂಸ್. ರಾಯಭಾಗ ವಿಧಾನಸಭಾ ಕ್ಷೇತ್ರದ ಕಂಕಣವಾಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇಂದು ಚಿಕ್ಕೋಡಿ ಲೋಕಸಭೆಯ Congress ಪಕ್ಷದ ಅಭ್ಯರ್ಥಿ ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ರಾಹುಲ್ ಜಾರಕಿಹೊಳಿ ಮತಯಾಚನೆ ಮಾಡಿದರು. ಶಿಕ್ಷಣ, ಉದ್ಯೋಗ, ಆರ್ಥಿಕ ಸಬಲತೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಗೆ ಸದಾ ಬೆಂಬಲ ನೀಡುವ Congress ಪಕ್ಷಕ್ಕೆ ಮತ ನೀಡಿ ನಿಮ್ಮನ್ನು ಅಮಲುಗಳಿಂದ ತುಂಬಿ ಶಿಕ್ಷಣ ಮತ್ತು ಉದ್ಯೋಗ ವಂಚಿತ ಮಾಡುತ್ತಿರುವ BJP ಯ ಷಡ್ಯಂತ್ರಕ್ಕೆ ಬಲಿಯಾಗದೆ Congress ಪಕ್ಷವನ್ನ ಬೆಂಬಲಿಸಿ ಎಂದು ಮನವಿ ಮಾಡಿದರು. ಹಾಗೂ ಇಂದು ಕಂಕನವಾಡಿಯಲ್ಲಿ ನಮ್ಮ ಚಿಕ್ಕೋಡಿ ಸಂಸದೀಯ Congress ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯವರು ಇಡೀ ಭಾರತದಲ್ಲಿಯೇ ಅತ್ಯಂತ ಕಿರಿಯ ಸಂಸದೀಯ ಅಭ್ಯರ್ಥಿಗೆ ಮತ ಹಾಕಿ ಎಂದು ಅರ್ಜುನ್ ನಾಯಕವಾಡಿ ಕೆಪಿಸಿಸಿ ಸದಸ್ಯರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯರು, ಮುಖಂಡರು ಹಾಗೂ ಕಾರ್ಯಕರ್ತರಾದ ಬಸವರಾಜ್ ಮರ್ದಿ, ಯುವ ನಾಯಕ ಸಚಿನ್ ನಾಯಕ್ ವಾಡಿ, ಅರವಿಂದ್ ಗದಾಡಿ, ನಾರಾಯಣ ಅಗ್ನಿಪಗೋಳ, ಸಿದ್ದಪ್ಪ ನಾಯಕವಾಡಿ, ಸದಾ ಹೊಸೂರ್, ದೊಡ್ಡ ತಮ್ಮಣ್ಣ ನಾಯಿಕವಾಡಿ, ಯಮನಪ್ಪ ಕಮಾಲ್, ಸಣ್ಣ ತಮ್ಮಣ್ಣ ನಾಯಿಕವಾಡಿ, ಕರಿಯಪ್ಪ ಪೂಜೇರಿ, ಭೀಮಪ್ಪ ಮೇತ್ರಿ, ಹಾಲಪ್ಪ ನಾಯಿಕವಾಡಿ, ಮಾರುತಿ ಅಗ್ನಪ್ಪ ಗೋಳ, ಯಮನಪ್ಪ ಮರ್ದಿ ಇವರು ಉಪಸ್ಥಿತರಿದ್ದರು.
ಸತೀಶ್ ಅಣ್ಣಾಕಿ, ಸತೀಶ್ ಅಣ್ಣಾಕಿ, ಪ್ರಿಯಾಂಕಾ ಅಕ್ಕಾಕಿ, ಪ್ರಿಯಾಂಕಾ ಅಕ್ಕಾಕಿ, ರಾಹುಲ್ ಅಣ್ಣಾಕಿ.
ಅನ್ನುವ ಮಾತನ್ನು ಈ ಚಿಕ್ಕೋಡಿ ಲೋಕಸಭಾದ ಎಲ್ಲ ಮತದಾರರು ಕೂಡ ಮಾತನಾಡ್ತಾ ಇದ್ದಾರೆ. 2 ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಈ ಒಂದು ಪ್ರಿಯಾಂಕಾ ಜಾರಕಿಹೊಳಿ
ಮತಯಾಚನೆಯನ್ನು ಇವತ್ತು ನಾವು ಎಲ್ಲ ಕಡೆ ಮಾಡ್ತಿದ್ದಾರೆ. ಎಲ್ಲ ಕಡೆ ಹೋದಲ್ಲಿ ಕೂಡ ಪ್ರಿಯಾಂಕಾ ಅವ್ರಿಗಾಗಿರ್ಬೋದು, ನಮಗಾಗಿರ್ಬೋದು, ತಂದೆ ಸತೀಶ್ ಜಾರಕಿಹೊಳಿ ಎಲ್ಲ ಕಡೆ ನಾವು ಪ್ರಚಾರ ಮಾಡಿದಾಗ Congress ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಮುಖಂಡರಾಗಿರ್ಬೋದು, ಎಲ್ಲರೂ ಅತಿ ಹುಮ್ಮಸ್ಸಿನಿಂದ ಒಂದು ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಒಂದು ಒಳ್ಳೆಯ ವಾತಾವರಣ ಎಲ್ಲ ಕಡೆ ಒಂದು ನಿರ್ಮಾಣವಾಗಿದೆ. ಅದಕ್ಕೆ ಗೆಲ್ಲುವಂಥ ಎಲ್ಲ ಸಾಧ್ಯತೆಗಳ.
ಸತೀಶ್ ಜಾರಕಿಹೊಳಿ ಅವರು ಭಾಳ ವರ್ಷಗಳಿಂದ ಅವರು ಸಂಬಂಧ ಪ್ರಿಯಾಂಕ ಜಾರಕಿಹೊಳಿ ನೋಡ್ತಾರಂತ ಸ್ವಂತ ಮನೆಯವ್ರ ಥರನೇ.
ಹೌದು ಹೌದು. ಅದಕ್ಕಿಂತ ಹೆಚ್ಚು, ಮನೆಯವ್ರಿಗಿಂತನೂ ಹೆಚ್ಚಿಗೆ ಪಕ್ಷಕ್ಕೆ ಅದಕ್ಕಿಂತನೂ ಭಾಳ ಅವ್ರ ಶ್ರಮಜೀವಿದಾರ, ಹಗಲು ರಾತ್ರಿ ದುಡಿತಾರ, ಕೋವಿಡ್ದಾಗ ಕೆಲಸ ಮಾಡ್ಯಾರ ಸಾಕಷ್ಟು. ನಮ್ಮ ಈ ಭಾಗದಾಗ ಒಂದು ಕೀರ್ತಿ ಐತಿ. ಅಷ್ಟೇ ಅಲ್ಲ, ನಮ್ಗೆ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹೆಸರು ಆಕತಿ ನಮ್ಮ ಚಿಕ್ಕೋಡಿ ಕ್ಷೇತ್ರಕ್ಕೆ. ಹಗಲು ನಾವೆಲ್ಲ ಹಗಲು ರಾತ್ರಿ ದುಡಿದು ಅವರಿಗೆ ಪದವೀಧರದಾರ ಅದಾರ, ಮಾಸ್ಟರ್ ಡಿಗ್ರಿ ಓದ್ಯಾರ.
ಯಾರಿಲ್ಲ, ಗಂಡಸರಿಗೂ ಬಾಯಿ ಇಲ್ಲ. ಯಾಕಂಜರಿ ಹೆಂಗ್ರ ಬಾಳಪ್ಪಣ ಏನಂತ ಮಾಡ್ರ? ಅವಾಗ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ಹೇಳಿದ ತಕ್ಷಣ ಬಂದ ಅಲ್ಲಿ ಅಂಬೇಡ್ಕರ್ ಪುತ್ಳಿ ಅಂತ ಏನ್ ಮಾಡ್ರು? ಏನ್ ಮಾಡ್ರು? ಯಾಕೆ ನಿಂತ್ರು? ಯಾರು ಹೆದರ್ಬ್ಯಾಡ್ರಿ. ಕಾನೂನು ರೀತಿಯಿಂದ ನಾವು ಹೊರೆಯಾದ್ನ, ಸರ್ಕಾರದಿಂದನೂ ಹೊರೆಯಾದ್ನ, ನಂದಿಂದ ಏನ್ ಸಹಾಯ ಇದ್ರು ಕಾನೂನು ರೀತಿಯಿಂದ ನಾವು ಸ್ವಂತ ವಕೀಲ ರೀತಿ ನಡ್ಸೋಣ, ನಿಮ್ಮನ್ನ ಎಳ್ಸಾಕ್ ಕೊಡುದಿಲ್ಲ, ಅಂಜಬೇಡ್ರಿ. ನಿಮ್ ಬೆನ್ ಮೇಲೆ ನಾವು ಓದೋದು ಭಾಷಣ ಮಾಡಾದ್ರು ಅವಾಗ ಯಾರ ಬಂದ್ರೆ ಕೊರೋನಾ ಬಂದೈತೆ ದೂರ ದೂರ ನಿಂದಿರ್ತಾರೆ. ನಾ ಕ್ಯಾಟ್ ಹೆದರಿನ ಅವತ್ ನಾ ಬಸ್ಸು ಬಂದು ಅರ್ಜಿ ಕೊಡಕ್ ಹೋಗಿ ಮೇಯ್ಗೆ ಹೆಚ್ಚಿದ್ದ ರಟ್ಟಿ.
ಬೆಳಗಾವಿ ಜಿಲ್ಲಾ KTV news ವರದಿಗಾರ ವೀರಭದ್ರ ಕೋರೆ.